ನಮಸ್ತೆ ಎಲ್ರಿಗೂ. ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ shopping ಇತ್ತು, ಈಚೆ ಕಡೆ ಹೋಗಿದ್ದೆ. ಬಿಸಿಲಲ್ವಾ, ಸೊ ಮಧ್ಯಾಹ್ನ ಎಲ್ಲ ಹೋಗೋದಕ್ಕಾಗಲ್ಲ. ಒಂದು 4:30 ಹಂಗೆ ಹೋಗಿದ್ದೆ. ಅಲ್ಲಿ shopping ಮುಗಿಸ್ಕೊಂಡು ಬರೋಣ ಅಂತ. ಅಲ್ಲಿಂದ ಬಂದ ತಕ್ಷಣ ಸ್ವಲ್ಪ ಮಜ್ಜಿಗೆ ಹುಳಿ ಮಾಡೋಣ ಇವತ್ತು ಸ್ಪೆಷಲ್ ಆಗಿ ಅಂತ ಹೇಳ್ಬಿಟ್ಟು, ಬೇಸಿಗೆಗೂ ಚೆನ್ನಾಗಿರುತ್ತೆ ಅಂತ. ನನಗೆ ಗೊತ್ತಿಲ್ಲ, ಕೆಳಗಡೆ ಮನೆ ರೂಪಕ್ಕ ಅಂತ ಇದ್ದಾರೆ. ಸೊ ಅವರು ಹೇಳ್ಕೊಡೋಕ್ಕೆ ಅಂತ ಬಂದಿದ್ದಾರೆ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಈಸಿ ಕೂಡ ಮಾಡೋದು. ನನಗೆ ಮೊದಲು ಇಷ್ಟ ಇರಲಿಲ್ಲ ಮಜ್ಜಿಗೆಲಿ ಸಾರ ಅಂತ ಅಂತ ಇದ್ದೆ. ಬಟ್ ಇವರು ಒಂದ್ಸಲಿ ಕೊಟ್ಟಿದ್ರು ತಿನ್ನೋದಕ್ಕೆ ಅಂತ, ತುಂಬ ಟೇಸ್ಟಿಯಾಗಿ ಸಖತ್ತಾಗಿತ್ತು. ಸೊ ಅದಕ್ಕೋಸ್ಕರ ಇವತ್ತು ನಮ್ಮನೇಲೇ ನಮಗೋಸ್ಕರ ಮಾಡ್ಕೊಡ್ತೀನಿ ಅಂತ ಬಂದಿದ್ದಾರೆ. ಸೊ ಅದಕ್ಕೆ ಅವ್ರ ಹತ್ರನೇ ಮಾಡಿಸ್ಕೊತಾ ಇದ್ದೀವಿ, ನೀವೇ ಚೆನ್ನಾಗಿ ಮಾಡ್ತೀರಾ ಮಾಡಿ ಅಂತ ಹೇಳ್ಬಿಟ್ಟು. ಜೊತೆಗೆ ನಾವು ಕೂಡ ಹೇಳಿಸ್ಕೊತಾ ಇದ್ದೀವಿ. ಇದ್ರದ್ದು ಪೂರ್ತಿ ರೆಸಿಪಿನ ನಾನು ಈಗ ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದ್ರ ಲಿಂಕ್ ಬೇಕಂದರೆ ನಾನು ವಿಡಿಯೋ ಎಂಡಲ್ಲಿ ಮಜ್ಜಿಗೆ ಹುಳಿ ರೆಸಿಪಿದು ವಿಡಿಯೋನ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿ ಬರುತ್ತೆ, ಸಖತ್ತಾಗಿರುತ್ತೆ. ಈ ಸೆಕೆಗಾಲಕ್ಕಂತೂ ತುಂಬ ಟೇಸ್ಟಿ ಅಂತ ಹೇಳ್ಬೋದು, ಸೂಪರಾಗಿರುತ್ತೆ. ಮೊಸರು ಮಜ್ಜಿಗೆ ಇಷ್ಟಪಡೋರ್ಗಂತೂ ಸಖತ್ತಾಗಿರುತ್ತೆ, ಹೆವಿ ಅನ್ಸಲ್ಲ. ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ, ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಿಂದ ಸೂಪರಾಗಿರೋ ಮಜ್ಜಿಗೆ ಹುಳಿ ರೆಡಿ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಿಮಗೂ ಈ ಬೇಸಿಗೆಗಾಲಕ್ಕೆ ತಂಪಾಗಿರೋ ಮಜ್ಜಿಗೆ ಹುಳಿ ಮಾಡಬೇಕು ಅಂದರೆ ಈ ವಿಡಿಯೋನ ಚೆಕ್ ಮಾಡಿ ನೋಡಿ. ಇವಾಗ ಬನ್ನಿ ಏನೇನು shopping ಮಾಡಿದ್ದೆ ಅಂತ ತೋರಿಸ್ತೀನಿ. ಇಲ್ಲಿ ನಮ್ಮ ಮನೆ ಹತ್ರನೇ ಒಂದು ಅಂಗಡಿ ಇದೆ, ಅದು ಮುಸ್ಲಿಮ್ಸ್ ಅವರ ಅಂಗಡಿ. ತುಂಬ ಹೋಲ್ಸೇಲಲ್ಲಿ ಚೆನ್ನಾಗಿ ಕೊಡ್ತಾರೆ. ಅವರು 5:30ಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಇವಾಗ ರಂಜಾನ್ ಟೈಮ್ ಅಲ್ವಾ, ಅದಕ್ಕೋಸ್ಕರ 4:30ಗೆ ಹೋಗಿದ್ದೆ. ಮತ್ತು ಬೇಗನೂ ಹೋಗೋಕ್ಕಾಗಲ್ಲ ಬಿಸಿಲು ಅಂತ ಹೇಳ್ಬಿಟ್ಟು. ಲೇಟಾಗಿ ಹೋದರೆ ಅವ್ರು ಕ್ಲೋಸ್ ಮಾಡಿಬಿಡ್ತಾರೆ ನಮಾಜ್ ಮಾಡೋದಕ್ಕೋಸ್ಕರ. ಸೊ ಅದಕ್ಕೆ 4:30ಗೆ ಹೋಗಿ shopping ಮುಗಿಸ್ಕೊಂಡು ಬಂದೆ. ಒಂದಷ್ಟು ಶಾಂಪು ತೊಗೊಂಬಂದೆ. ನಾನು ಹೇಳಿದ್ನಲ್ವ ಹೋಲ್ಸೇಲ್ ಅಂತ, ಸೊ ಅದಕ್ಕೆ 3 ಸ್ಯಾಶೆಟ್ ತಂದುಬಿಟ್ಟಿದ್ದೀನಿ. ಬೇರೆ ಕಡೆಗಿಂತ ತುಂಬ ಕಮ್ಮಿ ಆಗಿರುತ್ತೆ. ಅದ್ರ ಜೊತೆಗೆ ನನ್ನ ಮಕ್ಕಳಿಗೆ ಸ್ವಲ್ಪ ಸಮ್ಮರ್ ಇರೋದ್ರಿಂದ ತುಂಬ ಮುಖದಲ್ಲೆಲ್ಲ ಬೇರ್ಸಲ್ಲೆಲ್ಲ ಆಗ್ಬಿಟ್ಟಿದೆ, ತುಂಬ ಸ್ವೆಟ್ ಆಗ್ತಾರೆ ಅವರು. ಸೊ ಅದಕ್ಕೋಸ್ಕರ ನೈಸಿಲ್ ಪೌಡ್ರ್ ತೊಗೊಂಬಂದಿದ್ದೀನಿ. ಚಿಕ್ಕದು ಕೇಳಿದೆ, ಚಿಕ್ಕದಿರಲಿಲ್ಲ. ಬೈ ಒನ್ ಒನ್ ತೊಗೊಂಡ್ರೆ ಚಿಕ್ಕದೊಂದು ಫ್ರೀ ಅಂತ ಹೇಳಿದ್ರು. ಇಲ್ಲಿ ಇಬ್ಬರು ಇದ್ದಾರಲ್ವ, ಮತ್ತು ಇನ್ನೂ 2 ವರ್ಷ ಡೇಟ್ ಇತ್ತು, ಅದಕ್ಕೋಸ್ಕರ ಅದು ತೊಗೊಂಬಂದೆ. ಅದು ಹಿಮಾಲಯ ಶ್ಯಾಂಪು ತೊಗೊಂಬಂದೆ, ಸ್ವಲ್ಪ ಇತ್ತು. ಮತ್ತು ನನ್ನ ಮಗಳಿಗೆ ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ದಾರೆ, ಸೊ ಅದಕ್ಕೋಸ್ಕರ ರೂಲ್ ಶೀಟ್ಸು ಎಲ್ಲನೂ ಅಲ್ಲೇ ತೊಗೊಂಬಂದೆ. ಈ ಥರ ಎಲ್ಲ ಸ್ಟೇಷನರೀಸು, ಈ ಥರದ್ದು ಶ್ಯಾಂಪೂಸ್ ಎಲ್ಲ ಅಲ್ಲೇ ಸಿಗುತ್ತೆ. ಅದ್ರ ಜೊತೆಗೆ ಫೇಸ್ ವಾಶ್ ಕೂಡ ತೊಗೊಂಬಂದಿದ್ದೀನಿ. Himalaya face wash, Himalaya aloe vera face wash ನಾನು ಯೂಸ್ ಮಾಡೋದು. ಸೊ ಅದು ಅದ್ರ ಜೊತೆಗೆ ಇದು 2 ಹೊಸ ತೊಗೊಂಡೆ, ಚಿಕ್ಕ ಚಿಕ್ಕದು ಡಿಯೋಸ್ ತೊಗೊಂಡೆ. ಏನಕ್ಕೆ ಅಂದರೆ ಇವಾಗ ಸೆಕೆಗಾಲ ಅಲ್ವಾ, ಎಲ್ಲಾದರೂ ಫಂಕ್ಷನ್ಸ್ಗೆ ಅದಕ್ಕೆ ಇದಕ್ಕೆ ಹೋಗ್ತಾ ಇರ್ತೀವಿ, ಸ್ವಲ್ಪ ಸ್ವೆಟ್ ಆಗುತ್ತೆ, ಅದಕ್ಕೋಸ್ಕರ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದು ತೊಗೊಂಬಂದಿದ್ದೀನಿ. ಈ ಮನೆಗೊಂದು ಅಲ್ಲಿಗೊಂದು ಆಗುತ್ತೆ ಅಂತ. ಅದ್ರ ಜೊತೆಗೆ ಒಂದಷ್ಟು ಚಾಕ್ಲೇಟ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ಅಂದರೆ ನನ್ನ ತಂಗಿ ಮಗಳು ಬಂಗಾರಿ ನಾಳೆ ಊರಿಗೆ ಹೋಗ್ತಾ ಇದ್ದಾಳೆ, ಸೊ ಅವಳಿಗೋಸ್ಕರ ಅಂತ ಹೇಳ್ಬಿಟ್ಟು ಚಾಕ್ಲೇಟ್ಸ್ ತೊಗೊಂಬಂದೆ, ಕೊಡೋಣ ಅಂತ. ಹಾಗೆ ಒಂದೆರಡು ಫೆವಿಕ್ವಿಕ್ ತೊಗೊಂಬಂದೆ, ಒಂದಷ್ಟು ಯೂಸ್ ಆಗುತ್ತೆ ಫೆವಿಕ್ವಿಕ್ ಅವಾಗವಾಗ. ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ಸು ಆಯಿಲ್ಗೆ ಅಥವಾ ಫೇಸ್ಗೆ ಏನಕ್ಕಾದರೂ ಯೂಸ್ ಆಗುತ್ತೆ, ಅವಾಗವಾಗ ನಾನು ಯೂಸ್ ಮಾಡ್ಕೊತೀನಿ ಅದಕ್ಕೋಸ್ಕರ. ಆ ಅಂಗಡಿಲಂತೂ ಯಾವಾಗ್ಲೂ ಅಷ್ಟೇ ಬೇರೆ ಕಡೆ ಇರೋದಕ್ಕಿಂತ ತುಂಬ ಕಮ್ಮಿ ಇರುತ್ತೆ, ಅದು ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಜಾಸ್ತಿ ತೊಗೊಂಡಾಗ ಹೋಲ್ಸೇಲ್ ಅಂಗಡಿಯವರು ಹೆಂಗೆ ಕೊಡ್ತಾರೋ ನಮಗೂ ಅದೇ ರೀತಿ ಕೊಡ್ತಾರೆ. ರೀಟೇಲ್ ಶಾಪ್ಗಿಂತ ಅಲ್ಲಿ ಸ್ವಲ್ಪ ಅಮೌಂಟು ಕಮ್ಮಿ ಇರುತ್ತೆ. ಇಷ್ಟಕ್ಕೆಲ್ಲ ಸೇರಿಸಿ 566 ಇಷ್ಟು ಬಿಲ್ ಆಯಿತು.
ಸೊ ಇದಿಷ್ಟು shopping ನ ಮುಗಿಸ್ಕೊಂಡು ಬಂದೆ. ಅದ್ರ ಜೊತೆಗೆ ಒಂದಷ್ಟು ಬಟ್ಟೆಗಳನ್ನ ಓವರ್ಲಾಕ್ ಮಾಡ್ಸೋಕ್ಕೆ ಕೊಟ್ಟಿದ್ದೆ. ಬ್ಲೌಸ್ಗೆ ಆಗ್ಬೋದು, ಡ್ರೆಸ್ಗೆ ಆಗ್ಬೋದು, ಆ ರೀತಿ ಮಾಡಿದಾಗ ಬಟ್ಟೆ ಬಿಚ್ಕೊಳ್ಳೋದಿಲ್ಲ ಇನ್ಸೈಡಿಂದ. ಸೊ ಇದೊಂದು ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ ಚಿನ್ನುಗೆ ಅಂತೇಳಿ, ಡೈಲಿ ಯೂಸ್ಗೆ ಅವಳು ಕಾಲೇಜ್ಗೆ ಹಾಕೊಂಡು ಹೋಗೋದಕ್ಕೆ ಗೋಲ್ಡ್ ಕಲರು, ಯಾವುದೇ ಸೀರೆಗಾಗಲಿ ಮಿಕ್ಸ್ ಮ್ಯಾಚ್ ಮಾಡ್ಬೋದು ಅಂತ ಪಾಟ್ ನೆಕ್ ಡಿಸೈನ್ನ ಕೊಟ್ಟು ಶಾರ್ಟ್ ಸ್ಲೀವ್ಸ್ ಕೊಟ್ಟಿದ್ದೆ. ಯಾಕೆಂದರೆ ಡೈಲಿ ಹಾಕೊಂಡು ಹೋಗೋದಲ್ವ, ಒಂಥರ ಬ್ಲ್ಯಾಕ್ ಆಗಿಬಿಡುತ್ತೆ ಸ್ಕಿನ್ನು ಬೇಗ. ಅದಕ್ಕೆ ತುಂಬ ಡೀಪ್ ಕೊಟ್ಟಿಲ್ಲ, ಸ್ವಲ್ಪ ಡೀಪ್ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಇದೊಂದು ಡ್ರೆಸ್ ಕೂಡ ಹೊಲ್ದಿದ್ದೆ ನಾನು. ಈ ಡ್ರೆಸ್ ತುಂಬ ದಿನದಿಂದ ಕಟ್ ಮಾಡಿಟ್ಟಿದ್ದೆ, ಬಟ್ ಸ್ಟಿಚ್ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಕೂಡ ಇವಾಗ ಸ್ಟಿಚ್ ಮಾಡ್ಕೊಂಡೆ, ಸ್ವಲ್ಪ ಫ್ರೀ ಇದ್ನಲ್ಲ ಅಂತ ಹೇಳ್ಬಿಟ್ಟು. ಹಿಂದೆ ಈ ಥರ ಡಿಸೈನ್ ಕೊಟ್ಟು ಸಿಂಪಲಾಗಿ ಹೊಲ್ಕೊಂಡಿದ್ದೀನಿ, ಕಟ್ಟೋದು ಕೊಟ್ಟಿದ್ದೀನಿ, ಸಿಂಪಲಾಗಿ ಹೊಲ್ಕೊಂಡಿದ್ದೀನಿ, ತುಂಬ ಏನು ಗ್ರ್ಯಾಂಡ್ ಇಲ್ಲ. ಇದಕ್ಕೆ ಒಂದು ಮೆರೂನ್ ಕಲರ್ ಪ್ಯಾಂಟ್ ಇದೆ. ಸೊ ಪ್ಯಾಂಟು ಟಾಪು ನನ್ನ ಹತ್ರ ಬರೀ ಲೆಗಿನ್ಸು ಟಾಪ್ಸ್ ಇತ್ತು, ಈ ಥರ ರೆಡಿ ಡ್ರೆಸ್ ಥರನೂ ಇರಲಿ ಅಂತ ಹೇಳ್ಬಿಟ್ಟು ಒಂದು ಪ್ಯಾಂಟ್ ಕೂಡ ಸ್ಟಿಚ್ ಮಾಡಿಕೊಂಡೆ. ಅದರದ್ದೇ ಪೀಸ್ ಇದು, ನೆರಿಗೆ ಕೊಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಇರಲಿ, ಈ ಥರ ಎಲ್ಲಾದರೂ ಹೊರಗಡೆ ಹೋದಾಗ ಈ ಥರ ವೇಲ್ ಹಾಕೊಂಡು ಡ್ರೆಸ್ ಬೇಕು ಅಂದಾಗ ಹಾಕೊಳ್ಳೋಕೆ ಯೂಸ್ ಆಗುತ್ತೆ ಅಂತ. ಅದ್ರ ಜೊತೆಗೆ ನಮ್ಮ ಮನೆ ಪಕ್ಕದವರು ಸ್ಯಾರಿ ಕೊಟ್ಟಿದ್ದರು, ಈ ಥರ ಫ್ರಾಕು ಮತ್ತು ಲಂಗ ಬ್ಲೌಸ್ ಹೊಲ್ಕೊಡಿ ಅಂತ. ಫಸ್ಟು ಒಂದು ಲಂಗ ಬ್ಲೌಸ್ ಹೊಲ್ಕೊಟ್ಟಿದ್ದೆ ಸಂಕ್ರಾಂತಿ ಹಬ್ಬದಲ್ಲಿ. ಇನ್ನೊಂದು ಸ್ವಲ್ಪ ಪೀಸಲ್ಲಿ ಈ ಥರ longfrock stitch ಮಾಡಿದ್ದೀನಿ ನೋಡಿ. ಈ ಥರ ಎಲ್ಲದಕ್ಕೂ ಓವರ್ಲಾಕ್ ಮಾಡಿರೋದು. ಬ್ಲೌಸ್ಗೂ ಕೂಡ ಅದೇ ರೀತಿ ಮಾಡಿರ್ತಾರೆ, ಡ್ರೆಸ್ಗೂ ಕೂಡ ಮಾಡಿರ್ತಾರೆ. ಸೊ ಈ ಥರ ಮಾಡಿಸಿದ್ರೆ ಬ್ಲೌಸ್ಗಳದ್ದು ದಾರಗಳೆಲ್ಲ ಬಿಟ್ಕೊಂಡು ಬರಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಅದಕ್ಕೆ ಇದನ್ನು ಅಲ್ಲೇ ಇಸ್ಕೊಂಡು shopping ಮುಗಿಸ್ಕೊಂಡು ಬಂದಿದ್ದೆ. ಸೊ ಫ್ರಾಕ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. 10 ವರ್ಷದ ಮಗುಗೆ ಈ ಲಂಗನ ಹೊಲ್ಸಿರೋದು, ಅದ್ರ ಜೊತೆಗೆ ಅದೇ ರೀತಿ ಬೇರೆಯವ್ರಿಗೂ ಸ್ಟಿಚ್ ಮಾಡಿಸ್ಕೊಟ್ಟಿದ್ದೆ. ಸೊ ಇದನ್ನು ಒಬ್ಬೊಬ್ಬರು ನೋಡಿ ಆ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದು ನೋಡಿ. ಲಂಗ ಬ್ಲೌಸ್ ಇದು ಒಂದೇ ಸೀರೆಯಲ್ಲಿ ಒಂದು ಲಂಗ ಬ್ಲೌಸು ಮತ್ತು ಒಂದು ಫ್ರಾಕು, longfrock ಈ ರೀತಿ ಹೊಲ್ಸಿರೋದು. ಸೊ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಬಾಯ್ ಅಪ್ಪಿ ಕೊಟ್ಟು, ಪಪ್ಪಿ ಕೊಟ್ಬಿಡು. ಬಾಯ್ ಹೇಳು, ಬಾಯ್ ಹೇಳಮ್ಮ ಅಪ್ಪಿ, ಬಾಯ್ ಹೇಳು ಅಕ್ಕಂಗೆ. ಬಾಯ್. ಅಲ್ಲಿ ಅಮ್ಮು ಅಕ್ಕಂಗೆ, ಅಮ್ಮು ಅಕ್ಕಂಗೆ ಪಪ್ಪಿ ಕೊಡು. ಕೊಟ್ಬಿಡು. ಬಾಯ್ ಹೇಳ ಅಕ್ಕಂಗೆ.
ಬಾಯ್. ಹುಷಾರಾಯ್ತಾ? ಬಾ ಬಾ ಬಾಯ್ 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 ಮಾಮ.
ಬಾಯ್ ಬಾಯ್ ಬಾಯ್.
ಮಾಮ ನೀನು ಹುಷಾರು.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವೀಡಿಯೋ. ಆ ಬಂಗಾರಿ ಊರಿಗೆ ಹೋಗ್ತಾ ಇದ್ದಾಳೆ, ಅವಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಎಗ್ ಬಿರಿಯಾನಿ ಮಾಡಿದ್ವಿ. ಸೊ ಅದನ್ನು ತಿನ್ಕೊಂಡು ಹೋಗ್ತಾ ಇದ್ದಾಳೆ. ತುಂಬ ಬೇಜಾರಾಗ್ತಾ ಇದೆ. ಎಷ್ಟೇ ಆದ್ರೂ ತುಂಬ ದಿನ ಮನೇಲಿದ್ದಾಗ ಮಕ್ಕಳು ಹೊರಟ್ರೆ ಒಂಥರ ಬೇಜಾರಾಗ್ತಾ ಇರುತ್ತೆ. ಅವಳನ್ನು ಕೂಡ ಅಪ್ಪಿಗೆ ಅಮ್ಮಗೆಲ್ಲ ಕರಿತಾ ಇದ್ಲು, ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು. ನನ್ನ ಮಗಳಿಗೂ ತುಂಬ ಬೇಜಾರಾಗ್ತಾ ಇದೆ ಅಮ್ಮಗೆ, ಬಟ್ ಹೇಳ್ಕೊತಾ ಇಲ್ಲ ನಾನು ಏನಾದರೂ ಅಂತೀನಿ ಅಂತ ಹೇಳ್ಬಿಟ್ಟು. ನಾವು ಹಬ್ಬ ಮುಗಿಸ್ಕೊಂಡು ಕಳ್ಸೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಅವರ ಅಪ್ಪ ಅಮ್ಮಂಗೂ ಆಸೆ ಇರತ್ತಲ್ವ ನಮ್ಮ ಮಕ್ಕಳು ನಮ್ಮ ಜೊತೆ ಇರಬೇಕು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಹಬ್ಬಕ್ಕೆ ಮುಂಚೆ ಅಮ್ಮ ಬಿಟ್ಬಿಟ್ಟು ಬರ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮೂರು ಜನನೂ ಒಟ್ಟಿಗೆ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಒಂದೊಂದ್ಸಲಿ ಗಲಾಟೆ ಇರ್ತಾಯಿತ್ತು, ಬಟ್ ಆದ್ರೂ ಏನೋ ಒಂಥರ ಬೇಜಾರು ಇದ್ಬಿಟ್ಟು ಹೊರಟ್ಬಿಟ್ರೆ.
ಶೂ ಹಾಕೊಡಮ್ಮ ಬಂಗಾರಿಗೆ.
ಬಾಯ್ ಬಾಯ್.
ಹಾಕ್ತಾಳಲ್ಲ, ಹಾಕ್ತಾಳ ಬಿಡು. ಹಾಕವ.
ಹಿಂಗ್ ಹಿಡ್ಕೊಳ.
ಓ, ಅಂತಾರ ಅವ್ನು, ನೀನೇ ಹಾಕ್ತಾರೆ.
ಆಕಾಶು ಇದು.
ನನ್ನ ಚಿಕ್ಕ ಮಗಳಂತೂ ತುಂಬ ಅಳ್ತಾ ಇದ್ಲು. ಅವ್ರ ಅಮ್ಮಮ್ಮ ಹೊರ್ಟೋಗ್ಬಿಡ್ತಾ ಇದ್ದಾರೆ ಅಂತ, ಎಲ್ಲೋ ಹೋಗಿ ಈಚೆ ಹೋಗ್ತಾ ಇದ್ದಾರೆ ಅಂತ ಅಳ್ತಾ ಇದ್ಲು. ಬಂಗಾರಿ ಕೂಡ ನನ್ನ ದೊಡ್ಡ ಮಗಳು ಹೋಗ್ತಾ ಇದ್ದಾಳೆ ಅಂತಲೇ ಫೀಲ್ ಮಾಡ್ಕೊಂಡು ಹೋಗ್ತಾ ಇರೋದು. ಬಟ್ ಅವಳು ಹೋಗ್ತಾ ಇಲ್ಲ ಅಂತ ಗೊತ್ತಿಲ್ಲ. ನಮ್ಮ ಅಮ್ಮನ ಜೊತೆ ಕೆಳಗಡೆ ಮನೆ ರೂಪಕ್ಕ ಇದ್ದಾರಲ್ಲ, ಅವರು ಅವ್ರ ಮಗಳು ಕೂಡ ಹೋಗ್ತಾ ಇದ್ದಾರೆ. ಅವ್ರು ನನ್ನ ತಂಗಿ ಮನೆ ಗೃಹಪ್ರವೇಶ ಆದಾಗ ಬಂದಿರಲಿಲ್ಲ. ಅವಳು ತುಂಬ ಕರಿತಾ ಇದ್ಲು ಬನ್ನಿ ಅಂತ. ಸೊ ಅದಕ್ಕೋಸ್ಕರ ರೂಪಕ್ಕನೂ ಹೋಗ್ತಾ ಇದ್ದಾರೆ ಇವಾಗ ಮಮ್ಮಿ ಜೊತೆ. ಸೊ ನೋಡಿ, ಅವರು ರೆಡಿಯಾಗಿದ್ದಾರೆ. ಅವ್ರ ಮಗಳು ಕಲ್ಪಿತಾ ಮತ್ತು ರೂಪಕ್ಕ ಇಬ್ಬರು ಹೋಗ್ತಾ ಇದ್ದಾರೆ. ನಂದಿನಿ ಅಮ್ಮ ಏನೂ ಹೋಗ್ತಾ ಇಲ್ಲ. ಸೊ ಆ ಬಂಗಾರಿ ಹೋಗ್ತಾ ಇದ್ಲಲ್ಲ, ಅವಳನ್ನ ಮಾತಾಡ್ಸೋಕ್ಕೆ ಅಂದ್ಬಿಟ್ಟು ಕೆಳಗಡೆ ಬಂದಿದ್ದಾರೆ. ಬಂಗಾರಿನ ಬಿಟ್ಬಿಟ್ಟು ಬರೋಕ್ಕೆ ಇಷ್ಟೊಂದು ಜನ ಹೋಗ್ತಾ ಇರೋದು. ಇಲ್ಲಿ ಅವ್ರ ಅಕ್ಕನ ಕರೀತಾ ಇದ್ದಾಳೆ, ಬಾ ಬಾ ಅಂತ ಹೇಳ್ಬಿಟ್ಟು. ಅವಳು ಬರಲ್ಲ ಅಂತ ಹೇಳ್ತಿದ್ದಾಳೆ. ಸೊ ಅದಕ್ಕೆ ಅಳ್ತಾ ಇದ್ದಾಳೆ, ಬರ್ತಾ ಇಲ್ಲ ಅಮ್ಮು ಅಕ್ಕ ಅಂತ ಹೇಳ್ಬಿಟ್ಟು. ಮಕ್ಕಳೇ ಹಂಗೆ ಅಲ್ವಾ, ತುಂಬ ಅಟ್ಯಾಚ್ ಇರುತ್ತೆ ಒಂದ್ಸಲಿ ಅಡ್ಜಸ್ಟ್ ಆದರೆ. ಎಷ್ಟೇ ಆದರೂ ಅವ್ರ ಅಕ್ಕ ತಂಗಿ ಅಲ್ವಾ, ಆ ಫೀಲಿಂಗ್ ಇದ್ದೇ ಇರುತ್ತೆ. ನಮಗೂ ಸ್ವಲ್ಪ ಬೇಜಾರಾಗ್ತಾ ಇತ್ತು. ನೀವು ನೋಡಿ ಹಿಂಗೆ ವೀಡಿಯೋನ ಕೊನೆಯಷ್ಟರಲ್ಲಿ ನನ್ನ ಮಗಳೇ ಹತ್ತು ಬಿಡ್ತಾಳೆ ಫುಲ್ಲು, ಅವಳಿಗೆ ಇರೋದಕ್ಕೆ ಆಗಲ್ಲ. ನಾವು ಇಲ್ಲಿಂದನೇ ಕಳಿಸ್ತಾ ಇದ್ದೀವಿ, ಮತ್ತೆ ಓಡೋಗಿ ಬಂಗಾರಿ ಹೋಗ್ತಾ ಇದ್ದಾಳೆ ಅಂತ ಸಖತ್ ಅಳ್ತಾ ಇದ್ಲು.
ಬಾ ಬಾ, ಆಯ್ತು, ಬರ್ತೀರಾ ಅಕ್ಕ? ಹ್ಞೂ, ಬಾಯ್ ಪಾಪ, ಬಾಯ್ ಮಾಡ್ಬಿಡಲ್ಲ ಕಲ್ಪಿಗೆ. ಹ್ಞೂ, ಬಾಯ್ ಆಯ್ತು. ನಿಮ್ಮ ಅಜ್ಜಿ.
ಆಮೇಲೆ ಅವ್ರ ಫ್ರೆಂಡ್ಸ್ ಎಲ್ಲ ಸಮಾಧಾನ ಮಾಡಿದ್ಮೇಲೆ ಸುಮ್ಮನೆ ಆದ್ಲು. ಅಷ್ಟೋ ತನಕ ಅಳ್ತಾ ಇದ್ಲು, ಬಂಗಾರಿ ಹೋಗ್ತಾ ಇದ್ದಾಳೆ, ನಂಗೆ ಬೇಜಾರಾಗ್ತಾ ಇದೆ ಅಂತ.
ಇವಾಗ ನನ್ನ ತಂಗಿ ಅವಳೆ. ಇವಾಗ ನಾನು ಅವಳು ಬಿಟ್ರೆ ಅವಳು ಅಳ್ತಾಳೆ, ನಾನು ಅವಳು ಬಿಟ್ರೆ ನಾನು ಅಳ್ತೀನಿ, ಹಂಗೆ ತಾನೆ?
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.